ತರೀಕೆರೆ ಏತ ನೀರಾವರಿ ಯೋಜನೆಯಡಿ ಎಂಬತ್ತೊಂಬತ್ತು ಕೆರೆಗಳನ್ನು ತುಂಬಿಸುವ ಮೂಲಕ ನಲವತ್ತೊಂಬತ್ತು ಸಾವಿರದ ಏಳುನೂರ ತೊಂಬತ್ತು ಎಕರೆ ಸೂಕ್ಷ್ಮ ನೀರಾವರಿ ಸಾಮರ್ಥ್ಯ ಕಲ್ಪಿಸಲಾಗಿದೆ. ಪ್ರಸಕ್ತ ಸಾಲಿನಲ್ಲಿ ಎರಡು ಸಾವಿರದ ಆರುನೂರ ಹನ್ನೊಂದು ಕೋಟಿ ರು ಅಂದಾಜು ಮೊತ್ತದ ಚಿತ್ರದುರ್ಗ ಶಾಖಾ ಕಾಲುವೆ ಕಾಮಗಾರಿಗಳನ್ನು ಪೂರ್ಣಗೊಳಿಸುವ ಮೂಲಕ ಹೊಸದುರ್ಗ, ಹೊಳಲ್ಕೆರೆ, ಜಗಳೂರು, ಮೊಳಕಾಲ್ಮೂರು, ಚಳ್ಳಕೆರೆ ಮತ್ತು ಪಾವಗಡ ತಾಲೂಕುಗಳಲ್ಲಿ ಮೂವತ್ತು ಕೆರೆಗಳನ್ನು ತುಂಬಿಸಿ ಒಂದು ಲಕ್ಷದ ಎಪ್ಪತ್ತೇಳು ಸಾವಿರ ಎಕರೆ ಪ್ರದೇಶಕ್ಕೆ ಸೂಕ್ಷ್ಮ ನೀರಾವರಿ ಸಾಮರ್ಥ್ಯ ಕಲ್ಪಿಸಲಾಗುವುದು. ಕೃಷ್ಣಾ ಮೇಲ್ದಂಡೆ ಯೋಜನೆಯ ಹಂತ ಮೂರರ ವ್ಯಾಪ್ತಿಯ ಆಲ್ಮಟ್ಟೆ ಆಲ್ಮಟ್ಟಿ ಅಣೆಕಟ್ಟಿನ ಗೇಟನ್ನು ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಐದು ಆರು ಮೀಟರ್ವರೆಗೆ ಎತ್ತರಿಸಿರುವುದರಿಂದ ಮುಳುಗಡೆಯಾಗುವ ಜಮೀನುಗಳನ್ನು ಒಪ್ಪಂದ ತೀರ್ಪಿನ ಕನ್ಸೆಂಟ್ ಅವಾರ್ಡ್ ಮುಖಾಂತರ ಒಂದೇ ಹಂತದಲ್ಲಿ ಭೂಸ್ವಾಧೀನಪಡಿಸಿಕೊಂಡು ರೈತರಿಗೆ ಪರಿಹಾರ ವಿತರಣೆಗಾಗಿ ಕ್ರಮ ವಹಿಸಲಾಗುವುದು. ಅಲ್ಲದೆ ಎರಡು ಪಾಯಿಂಟ್ ಸೊನ್ನೆ ಒಂದು ಲಕ್ಷ ಎಕರೆ ನೀರಾವರಿ ಸಾಮರ್ಥ್ಯ ಕಲ್ಪಿಸುವ ಬಾಕಿ ಕಾಮಗಾರಿಗಳನ್ನು ಅನುಷ್ಠಾನಗೊಳಿಸಲು ಕ್ರಮ ವಹಿಸಲಾಗುವುದು. ಅಂತಾರಾಷ್ಟ್ರೀಯ ದರ್ಜೆಯ ದ್ವಿತಳಿ ಕಚ್ಚಾ ರೇಷ್ಮೆಯ ದೇಶೀಯ ಬೇಡಿಕೆಯನ್ನು ಪೂರೈಸಲು ಮಧ್ಯಮ ವರ್ಗದ ರೇಷ್ಮೆ ನೂಲು ಬಿಚ್ಚಾಣಿಕೆದಾರರಿಗೆ ನೂರ ಇಪ್ಪತ್ತು ಕೊನೆಗಳ ಸ್ವಯಂಚಾಲಿತ ರೀಲಿಂಗ್ ಘಟಕಗಳನ್ನು ಸ್ಥಾಪಿಸಲು ಪ್ರೋತ್ಸಾಹಿಸಲಾಗುವುದು. ರಾಮನಗರ ಮತ್ತು ಶಿಡ್ಲಘಟ್ಟ ಹೈಟೆಕ್ ರೇಷ್ಮೆಗೂಡಿನ ಮಾರುಕಟ್ಟೆಯ ಮೊದಲನೇ ಹಂತದ ಕಾಮಗಾರಿಗಳು ಮುಕ್ತಾಯಗೊಳ್ಳಲಿದ್ದು, ಪ್ರಸಕ್ತ ಸಾಲಿನಲ್ಲಿ ಎರಡನೇ ಹಂತದ ಕಾಮಗಾರಿಗಳನ್ನು ಇನ್ನೂರ ಐವತ್ತು ಕೋಟಿ ರು ವೆಚ್ಚದಲ್ಲಿ ಅನುಷ್ಠಾನಗೊಳಿಸಲಾಗುವುದು. ಮೈಸೂರು ಮತ್ತು ಸುತ್ತಮುತ್ತಲಿನ ಭಾಗದ ರೇಷ್ಮೆ ಬೆಳೆಗಾರರಿಗೆ ಅನುಕೂಲವಾಗುವಂತೆ ಮೈಸೂರಿನಲ್ಲಿ ರೇಷ್ಮೆಗೂಡಿನ ಮಾರುಕಟ್ಟೆಯನ್ನು ನಬಾರ್ಡ್ ಸಹಯೋಗದಲ್ಲಿ ಸ್ಥಾಪಿಸಲಾಗುವುದು. ರೈತರು ಉತ್ಪಾದಿಸುವ ರೇಷ್ಮೆಗೂಡುಗಳಿಗೆ ಸೂಕ್ತ ಬೆಲೆ ದೊರಕಿಸಲು ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ಗುಣಮಟ್ಟವನ್ನು ಸಾಧಿಸುವ ದೃಷ್ಟಿಯಿಂದ ಸರ್ಕಾರಿ ರೇಷ್ಮೆಗೂಡಿನ ಮಾರುಕಟ್ಟೆಗಳಲ್ಲಿ ಗುಣಮಟ್ಟ ಪರೀಕ್ಷೆ ಮತ್ತು ಶ್ರೇಣೀಕೃತ ಕಾರ್ಯಕ್ಕಾಗಿ ಅಸೇಯರ್ಗಳನ್ನು ನಿಯೋಜಿಸಲಾಗುವುದು. ರಾಜ್ಯದಲ್ಲಿ ರೇಷ್ಮೆ ಬೆಳೆ ವಿಸ್ತರಿಸಲು ರೇಷ್ಮೆಗೂಡಿನ ಪೂರ್ವ ಮತ್ತು ನಂತರದ ಚಟುವಟಿಕೆಗಳಿಗೆ ಪ್ರೋತ್ಸಾಹಿಸಲು ರೇಷ್ಮೆ ಅಭಿವೃದ್ಧಿ ಯೋಜನೆಯಡಿಯಲ್ಲಿ ಪ್ರಸಕ್ತ ಸಾಲಿನಲ್ಲಿ ಐವತ್ತೈದು ಕೋಟಿ ರು ಅನುದಾನ ಒದಗಿಸಲಾಗುವುದು.
ಒಂದು ಬಜೆಟನ್ನು ನಮ್ಮ ಸರ್ಕಾರ ಸಿದ್ದರಾಮಣ್ಣವರು ಅನುಭವಶಾಲಿಗಳು. ಸಿದ್ದರಾಮಣ್ಣ ಎರಡು ಬಾರಿ ಮುಖ್ಯಮಂತ್ರಿಯಾಗಿ ವಿರೋಧ ಪಕ್ಷದ ನಾಯಕರಾಗಿ ಹದಿನಾರನೇ ಬಜೆಟ್ ಮಂಡಿಸ್ತಾ ಇದ್ದಾರೆ. ಎಲ್ಲ ವರ್ಗದವರಿಗೆ, ಎಲ್ಲ ಭಾಗಗಳಿಗೆ ಸಮಾನವಾದ ಒಂದು ಬಜೆಟನ್ನು ಇವತ್ತು ಘೋಷಣೆ ಮಾಡೋದು ಸಂತೋಷಕರ.
ಮತ್ತೊಮ್ಮೆ ನಮ್ಮ ಕ್ಷೇತ್ರದ ಶಾಸಕರು ವಿಶೇಷವಾಗಿ ಇದನ್ನು ನಮಗೆ ಆರು ತಿಂಗಳಿಂದನೇ ನಮ್ಮ ಉಸ್ತುವಾರಿ ಸಚಿವರು ಸುಧಾಕರ್ ಅವರು ಅವ್ರ ಮೊಬೈಲಲ್ಲಿ ತೋರಿಸಿ, ಹಿಂಗಿರುತ್ತೆ ನಿಮ್ಮ ಹೂವಿನ ಮಾರ್ಕೆಟು, ಇದನ್ನ ಈಗಾಗಲೇ ಮಾತಾಡಿದ್ದೀನಿ ಅಂತೇಳಿ ನೂರ ನಲವತ್ತು ಕೋಟಿ ತಮಾಷೆ ಕಡಿಮೆ ಕಡಿಮೆ ಇದಲ್ಲ. ಆದ್ದರಿಂದ ಲಕ್ಷಾಂತರ ರೈತರಿಗೆ, ಆಮೇಲೆ ಕಾರ್ಮಿಕರಿಗೆ ಉದ್ಯೋಗದ ಜೊತೆಗೆ ಲಕ್ಷಾಂತರ ರೈತರಿಗೆ ಒಳ್ಳೆ ಒಳ್ಳೆ ಬೆಲೆ ಸಿಗ್ತದೆ. ಗುಣಮಟ್ಟದ ಮಾರ್ಕೆಟ್ ಇದ್ದರೆ ಆ ಹೂವು ಬಾಡಲ್ಲ. ಅದರಲ್ಲೂ ಯಾವುದೋ ಕೆಲವು ಹೂವು ಸ್ಟಾಕ್ ಮಾಡೋದಕ್ಕೆ ಎ ಸಿ ಎ ಸಿ ಮಾಡ್ತೀವಿ ಅನ್ನೋ ಮಾತನ್ನು ಹೇಳವ್ರೆ. ಅದೆಲ್ಲ ಅವ್ರು ಭಾಳ ಚೆನ್ನಾಗಿ ಮಾಡಲ್ ತಗೊಂಡವ್ರೆ. ಹಂಗಾಗಿ ಮತ್ತೊಮ್ಮೆ ವಿಶೇಷವಾದ ಧನ್ಯವಾದಗಳು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ನಮ್ಮ ಕ್ಷೇತ್ರ ಶಾಸಕರಿಗೆ, ಪ್ರದೀಪ್ ಈಶ್ವರ್ ಅವರಿಗೆ, ಮತ್ತು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಇದಕ್ಕೆ ಸಂಬಂಧಪಟ್ಟವರಿಗೆಲ್ಲ ನಾನು ವಿಶೇಷವಾದ ಧನ್ಯವಾದಗಳನ್ನ, ಕೃತಜ್ಞತೆಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಹನ್ನೆರಡು ಸಾವಿರ ಕೃಷಿ ಹೊಂಡಗಳು ನಾವು ಸುಮಾರು ಇವತ್ತು ಸುಮಾರು ಸಾವಿರ ಅಡಿಯಿಂದ ನೀರು ತೆಗೆದು ನೇರವಾಗಿ ತೋಟಕ್ಕೆ ಬಿಟ್ಟರೆ ರೈತರು ನಾವು ಅವು ನೀರು ಸರಿಯಾಗಿ ಹೊಂದಾಣಿಕೆ ಆಗ್ತಿಲ್ಲ. ಕೃಷಿ ಹೊಂಡಗಳಿಗೆ ಇಷ್ಟು ದಿವಸ ನಾವು ಕೃಷಿ ಹೊಂಡ ಕೇಳಿದ್ರೆ ಅಗ್ರಿಕಲ್ಚರು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಬಂದಿಲ್ಲ, ಕೃಷಿ ಹೊಂಡಕ್ಕೆ ಇಲ್ಲ, ಕೃಷಿ ಹೊಂಡಕ್ಕೆ ಸಬ್ಸಿಡಿ ಇಲ್ಲ ಅಂತ ಇದ್ದರು. ಇವತ್ತು ಬಜೆಟಲ್ಲಿ ನೋಡಿ ಖುಷಿ ಆಯಿತು ರೈತರಿಗೆ. ಹನ್ನೆರಡು ಸಾವಿರ ಕೃಷಿ ಹೊಂಡಗಳಿಗೆ ಕೋಟಿ ಕೋಟ್ಯಾಂತರ ರೂಪಾಯಿ ಬಜೆಟಲ್ಲಿ ಮೀಸಲಿಟ್ಟಿದ್ದಾರೆ. ಜೊತೆಗೆ ಇನ್ನೊಂದು ವಿಶೇಷತೆ ಏನು ಅಂದರೆ, ಎತ್ತಿನ ಹೊಳೆ ನಿಗದಿತ ಕಾಲಾವಧಿಯಲ್ಲಿ ಸಂಪೂರ್ಣವಾಗಿ ಮುಗಿಸ್ತೀವಿ ಅನ್ನೋ ಒಂದು ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಅದು ಕೂಡ ಒಂದು ಬಹಳ ಸಂತೋಷಕರ ವಿಚಾರ. ಜೊತೆಗೆ ಇನ್ನು ರೈತರು ಇವತ್ತು ಹಳ್ಳಿಗಳ ಕಡೆ ನಾವು ನೋಡ್ತಾ ಇದ್ದೀವಿ, ಒಂದು ಹಸುನ ಒಂದು ಎಮ್ಮೆನ ಕಟ್ಕೊಂಡು ಹಾಲು ಹಾಕ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಆ ಆಕಸ್ಮಿಕವಾಗಿ ಹಸು ಅಥವಾ ಎಮ್ಮೆ ಸತ್ತರೆ ಹದಿನೈದು ಸಾವಿರ ರೂಪಾಯಿ ಅವ್ರು ಕೊಡೋಂಥ ಘೋಷಣೆಯನ್ನು ಬಜೆಟಲ್ಲಿ ಮೀಸಲಿಟ್ಟಿದ್ದಾರೆ. ಅದೇ ರೀತಿಯಾಗಿ ಕುರಿ ಅಥವಾ ಮೇಕೆ ಸತ್ತರೆ ಏಳುವರೆ ಸಾವಿರ ರೂಪಾಯಿ ಕೊಡೋದು. ಇನ್ನೂ ವಿಶೇಷವಾಗಿ ಏನಂತಂದರೆ ನಾನು ಒತ್ತಾಯ ಮಾಡೋದು, ಹಾಲಿನ ಬೆಲೆ ಒಂದು ಲೀಟರ್ಗೆ ಐದು ರೂಪಾಯಿ ಹೆಚ್ಚಳ ಮಾಡೋಂಥದ್ದನ್ನು ಮಂತ್ರಿಗಳು ಅನೌನ್ಸ್ ಮಾಡಿದ್ದಾರೆ, ಘೋಷಣೆ ಮಾಡಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಸರ್ಕಾರನ ಕೇಳೋದೇನು ಅಂದರೆ, ಆ ಏರಿಕೆ ಮಾಡಿರುವಂಥ ಐದು ರೂಪಾಯಿ ಕೂಡ ಹಾಲು ಉತ್ಪಾದಕರಿಗೆ ದೊರಕಬೇಕು ಅನ್ನೋದು ನನ್ನ ಒತ್ತಾಯ ಆಗಿದೆ. ಇವತ್ತು ಭಾಳಷ್ಟು ಓ ಕಷ್ಟ ಇದೆ. ಅದು ಬೆಳಗಿನ ಜಾವನೇ ಹೆಣ್ಮಕ್ಳಿದ್ದು ಹಸು ಮೈ ತೊಳೆದು, ಹಸು ಅಥವಾ ಎಮ್ಮೆ ಮೈ ತೊಳೆದು ಹಾಲಿಂಡಿ ಡೈರಿಗೆ ತಗೊಂಡೋಗಿ ಹಾಕಿ ಸುಮಾರು ಶ್ರಮ ಪಡ್ತಾವ್ರೆ. ಒಂದು ಹಸು ಎಮ್ಮೆ ಕಟ್ಕೊಂಡು ಜೀವನ ಮಾಡ್ತಾವ್ರೆ. ಅದಕ್ಕೆ ಕೂಡ ಹದಿನೈದು ಸಾವಿರ ಕೊಟ್ಟೋದು. ಹಾಲಿನ ಬೆಲೆ ಐದು ರೂಪಾಯಿ ನೋಡಿ, ಇವತ್ತೇ ಈಗಲೇ ಹೇಳ್ತೀನಿ ನಾನು, ಐದು ರೂಪಾಯಿ ಏರಿಕೆ ಆಯಿತು, ರೈತರಿಗೆ ಹೋಯ್ತು ಅಂದ ತಕ್ಷಣ ಬೂಸ ಹಿಂಡಿ ಬೆಲೆ ಆಟೋಮೆಟಿಕ್ಕಾಗಿ ಈಗಾಗಲೇ ಏರಿಸಿದ್ದಾರೆ. ಇದು ಐದು ರೂಪಾಯಿ ಕೊಡ್ತಾವ್ರಂದ್ರೆ ಇನ್ನಷ್ಟು ಏರಿಕೆ ಆಗುತ್ತೆ. ಇದು ನಮ್ಮ ಕರ್ಮ ರೈತರದ್ದು. ನಾವು ಏನೇ ಉತ್ಪಾದನೆ ಮಾಡಿದ್ರು ಯಾವುದಕ್ಕೂ ಬೆಲೆ ನಿಗದಿ ಇಲ್ಲ. ಆದರೆ ನಾವು ಉಪಯೋಗಿಸುವಂಥ ನಾವು ಉಪಯೋಗಿಸುವಂಥ ಪ್ರತಿಯೊಂದು ಆರೆ, ಗುದ್ಲಿ, ಸೆಣಕೆ, ಔಷಧಿಗಳು, ಬಿತ್ತನೆ ಬೀಜ, ಕೂಲಿ ಎಲ್ಲಕ್ಕೂ ಬೆಲೆ ನಿಗದಿ ಇದೆ. ಆದರೆ ನಾವು ರೈತರು ಉತ್ಪಾದನೆ ಮಾಡಿದಂಥ ಯಾವುದೇ ಬೆಲೆಗೆ ಬೆಳೆಗೆ ಬೆಲೆ ನಿಗದಿ ಇಲ್ಲ. ಒಂದು ಲೀಟ್ರ್ ಹಾಲು ಉತ್ಪಾದನೆ ಮಾಡಬೇಕಾದ್ರೆ ಎಷ್ಟು ಖರ್ಚು ಬರುತ್ತೆ, ಹಸುಗೆ ಬಂಡವಾಳ ಎಷ್ಟು ಹಾಕಿರ್ತೀವಿ. ಇವತ್ತು ಒಂದು ಒಳ್ಳೆಯ ಹಸು, ಒಂದು ಎಚ್ ಎಫ್ ಹಸು ಅಂದರೆ ಅರವತ್ತೆಪ್ಪತ್ತು ಸಾವಿರ ರೂಪಾಯಿಗೆ ಕಮ್ಮಿಗೆ ಸಿಗಲ್ಲ. ಅದು ಸಾಲ ತಗೊಂಡ್ರೆ ಅದ್ರ ಇಂಟ್ರೆಸ್ಟ್ ಎಷ್ಟಾಗುತ್ತೆ, ಅದ್ರ ಮೇಂಟೆನೆನ್ಸ್ ಎಷ್ಟಾಗುತ್ತೆ, ಅದ್ರ ಮೇವೇನಾಗುತ್ತೆ, ಇವೆಲ್ಲ ಲೆಕ್ಕ ಹಾಕಿದ್ರೆ ಈಗ ಮಾಡ್ತಿರೋ ಐವತ್ತೈದು ರೂಪಾಯಿ ಅಲ್ಲ, ಎಪ್ಪತ್ತು ರೂಪಾಯಿ ನಮಗೆ ಅಸಲೇ ಬೀಳ್ತದೆ ಒಂದು ಲೀಟ್ರ್ ಹಾಲಿಗೆ.